ಮಂದರ ಪರ್ವತವನ್ನು ಎತ್ತಿ ಸಮುದ್ರದಲ್ಲಿಟ್ಟು ಅಮೃತದ ಮಥನವನ್ನು, ಸಮುದ್ರದ ಮಥನ ಮಾಡಿ ಅಮೃತವನ್ನು ತೆಗೆಯಬೇಕು ಅಂತ. ಮಂದರ ಪರ್ವತ ಎತ್ತೋದು ಹೇಗೆ? ದೇವತೆಗಳಿಗೇನು ಬಹಳ ದೊಡ್ಡ ಶ್ರಮದ ಕೆಲಸ ಅಲ್ಲ ಅದು. ಆದರೆ ರುದ್ರದೇವರ ವರ ಇತ್ತು, ಯಾರೂ ಎತ್ತಬಾರದು ಇದನ್ನು ಅಂತ. ಆ ರುದ್ರದೇವರ ವರವನ್ನು ಮೀರಿ ಎತ್ತುವ ಸಾಮರ್ಥ್ಯ ಇಂದ್ರಾದಿ ದೇವತೆಗಳಿಗೆ ಇರಲಿಲ್ಲ. ರುದ್ರದೇವರಿಗಿಂತಲೂ ಚಿಕ್ಕವರು ಇಂದ್ರಾದಿ ದೇವತೆಗಳು. ಆಗ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿದರೆ ದೇವರು ಸಹಜವಾಗಿ ಅದನ್ನು ಎತ್ತಿ ಗರುಡನ ಮೇಲೆ ಇಟ್ಟ. ಮತ್ತೆ ಇಂದ್ರಾದಿ ದೇವತೆಗಳಿಗೆ ಒಂದು ಉತ್ಸಾಹ, ಓಹ್, ಇದ್ದ ಸ್ಥಳದಿಂದ ಪರ್ವತವನ್ನು ಕಿತ್ತಲಿಕ್ಕಾಗದೇ ಇದ್ರು ನೀನು ಎತ್ತಿ ಗರುಡನ ಮೇಲೆ ಇಟ್ಟಾಗ ಹಾಗೇ ಹೆಗಲ ಮೇಲೆ ತಗೊಳ್ಳೋದು ಸುಲಭ ಅಂತ ಅನ್ಕೊಂಡ್ರು. ಬುಡದಿಂದ ಎತ್ತೋದು ಕಷ್ಟ, ಕೆಲವೊಮ್ಮೆ ಒಬ್ಬರು ಎತ್ತಿ ಕೊಟ್ಟರೆ ಎತ್ಕೊಳ್ಳೋದು ಸುಲಭ ಅಂತ. ಸರಿ ಅಂತ ಪರಮಾತ್ಮ ಸುಮ್ಮನಿದ್ದ. ಎತ್ಕೊಂಡ್ರೆ ಪರ್ವತವನ್ನು ಮೈಮೇಲೆ ಹಾಕ್ಕೊಂಡು ಕೈ ಕಾಲು ಜಬ್ಬಿ ಹೋಗಿದೆ ದೇವತೆಗಳದು. ರುದ್ರದೇವರ ವರದ ಮಹತ್ವ ಅದು. ಆಗ ಏನ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಏನ್ ಮಾಡಿದ ದೇವರು? ಅಲ್ಲಿ ಏನೇನೂ ಮಾಡಿಲ್ಲ. ಎಲ್ಲಾ ದೇವತೆಗಳು ಕೈ ಕಾಲು ತಲೆ ಹೊಟ್ಟೆ ಮುಡ್ಕೊಂಡು ಬಿದ್ದಿದ್ರೆ ಒಮ್ಮೆ ಹೀಗ ನೋಡಿಬಿಟ್ಟ ಅಷ್ಟೇ ಕೃಪಾದೃಷ್ಟಿಯಿಂದ. ಚಟ್ ಅಂತ ಎದ್ದು ನಿಂತಿದ್ದಾರೆ ಎಲ್ಲರೂ ಕೂಡ ಮೊದಲಿನಂತೆ. ಕೇವಲ ಪರಮಾತ್ಮನ ಕೃಪಾದೃಷ್ಟಿ. ಮುಂದೆ ಸಮುದ್ರ ಮಥನ ಮಾಡಿದ ಮೇಲೆ ಅಮೃತ ಬರುತ್ತೆ, ಅಮೃತದಿಂದ ಬದುಕು ಅಂತ ತಿಳ್ಕೋಬೇಡಿ. ಈ ಅಮೃತ ದೃಷ್ಟಿಯಿಂದಲೇ ನಿಜವಾದ ಬದುಕು ಅಂತ ಜಗತ್ತಿಗೆ ತೋರಿಸುವುದಕ್ಕೆ ಪರಮಾತ್ಮ ಕೇವಲ ತನ್ನ ಕೃಪಾದೃಷ್ಟಿಯಿಂದ ಎಲ್ಲರನ್ನ ಬದುಕಿಸಿದ್ದಾನೆ.